ನಾನು ಕರು ಸಾಕಾಣಿಕೆ ಬಗ್ಗೆ ನಿಮಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಕರು ಹುಟ್ಟಿದ ತಕ್ಷಣ ಅದನ್ನು ಕ್ಲೀನಾಗಿ ಅದ್ರ ಮೇಲಿರುವಂತಹ ಎಲ್ಲ ನೀರನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಹಸು ಮುಂದೆ ಹಾಕಿದ್ರೆ ಅದು ಕ್ಲೀನಾಗಿ ನೆಕ್ಕೊಂಡು ಅದು ಒಣಗಂಗಾಗುತ್ತೆ. ಅದಕ್ಕೆ ತಕ್ಷಣ ಒಂದು ಒಂದು ಗ್ರಾಮ್ ಅಥವಾ ಎರಡು ಗ್ರಾಮಷ್ಟು ಇಂಗನ್ನು ತಿನ್ನಿಸಿದ್ರೆ ಅದರ ಹೊಟ್ಟೆಲಿರೋಂಥ ಗಲೀಜೆಲ್ಲ ಕ್ಲಿಯರ್ ಆಗುತ್ತೆ. ಕರು ಬೇಗ ಆರೋಗ್ಯ, ಹಾಲು ಕುಡಿಯೋಕ್ಕೆ ಸರಿಯಾಗುತ್ತೆ. ಅದಕ್ಕೆ ಜೊತೆಗೆ ನಾವು ಕರುವನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಚೆನ್ನಾಗಿ ಅದನ್ನು ಯಾವ ರೀತಿ ಸಾಕಿದ್ರೆ ನಮಗದು ಎಷ್ಟು ಬೇಗ ನಮಗೆ ಈಟಿಗೆ ಬರುತ್ತೆ, ಅಂದರೆ ಫಲಕ್ಕೆ ಬರುತ್ತೆ ಎಂಬಂಥ ತಿಳುವಳಿಕೆ ನಮಗೆ ಬರುತ್ತೆ. ಇಲ್ಲ ಅಂತಂದರೆ ನಾವು ಸಾಕಾಣಿಕೆನೇ ಇಲ್ಲ ಅಂತಂದರೆ ಅದರದ್ದು ನಿಮಗೆ ಭಾಳ ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಎಳ್ಕೊಂಡು ಹೋಗುತ್ತೆ. ನೀವು ಆ ರೀತಿ ಮಾಡ್ದಲೇ ನಾನು ಹೇಳ್ದಂಗೆ ನೀವು ಫಾಲೋ ಅಪ್ ಮಾಡಿದ್ರೆ ಆವಾಗ ಕರುಗಳನ್ನು ನೀವು ಹನ್ನೆರಡರಿಂದ ಹದಿನೈದು ತಿಂಗಳೊಳಗಡೆ ಈಟಿಗೆ ಬರೋಂಗೆ ಮಾಡಿ ಇಂಜೆಕ್ಷನ್ನು ಅಥವಾ ಊರಿಯನ್ನು ಕೊಡಿಸ್ಬೋದು. ಅದನ್ನು ಯಾವ ರೀತಿ ಮಾಡಬೇಕು ಅಂದರೆ, ಹುಟ್ಟಿದ್ದ ಕರುವಿಗೆ ಅದು ತೂಕ ಅಂದಾಜು ಮಾಡಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ಅಥವಾ ಮೂವತ್ತು ಕೆ ಜಿ, ಒಳ್ಳೆಯ ಎಚ್ ಎಫ್ ಕರುಗಳಾದರೆ ಮೂವತ್ತು ಮೂವತ್ತೈದು ಕೆ ಜಿನೂ ಬರ್ತವೆ. ಅವಕ್ಕೆಲ್ಲ ಕೆ ಜಿಗೆ ಹತ್ತು ಕೆ ಜಿಗೆ ಒಂದು ಲೀಟ್ರಂತೆ ಹಾಲನ್ನ ನಾವು ಮೂವತ್ತು ಕೆ ಜಿ ಇದ್ದರೆ ಮೂರು ಲೀಟ್ರ್ ಹಾಲು ಕೊಡಬೇಕು. ದಿನಕ್ಕೆ ಅವನ್ನು ಡಿವೈಡ್ ಎರಡು ಡೋಸ್ ಮಾಡ್ಕೊಂಡು ನೀವು ಕೊಡಿರಿ. ಅಂದರೆ ದೊಡ್ಡ ಕರು ಅಂದರೆ ಮೂವತ್ತು ಕೆ ಜಿ ಇರೋದಕ್ಕೆ ನೀವು ಬೆಳಗ್ಗೆ ಒಂದೂವರೆ, ಸಾಯಂಕಾಲ ಒಂದೂವರೆ ಕೊಡಬೇಕು. ಕಮ್ಮಿ ಇರೋದಕ್ಕೆ ಒಂದರಿಂದ ಒಂದೂವರೆ ಅದಕ್ಕೆ ತೂಕಂತೆ ಕೊಟ್ಕೊಂಡ್ರೆ ಸಾಕು. ಹತ್ತು ದಿನ ಆದ ತಕ್ಷಣ ಅದಕ್ಕೆ ಜಂತು ನಿವಾರಕವನ್ನು ಹಾಕಬೇಕು. ಇದು ಎಲ್ಲರೂ ಗಮನ ಬಿಟ್ಟು ಗಮನವಿಟ್ಟು ಕೇಳುವಂಥದ್ದು ಇದು. ಆವಾಗೇನಾಗುತ್ತೆ, ಅದರಲ್ಲಿ ಬರೀ ಹಾಲೇ ಕುಡಿತಾ ಇರೋದ್ರಿಂದ ಅವಕ್ಕೆ ಜಂತು ಭಾಳ ಆಗುತ್ತೆ. ಹಾಗಾಗಿ ಹತ್ತು ದಿನಕ್ಕೆ ನಾವು ಜಂತುನಾಶಕವನ್ನು ಸ್ಟಾರ್ಟ್ ಮಾಡಿ ಹಸು ಕರುಗಳಿಗೆ ಇಪ್ಪತ್ತು ಇಪ್ಪತ್ತು ದಿನಕ್ಕೆ ಒಂದು ಸಲ ಹಂಗೆ ಅರವತ್ತು ದಿನದಲ್ಲಿ ಮೂರು ಸಲ ನೀವು ಹಾಕೋಬೇಕು. ಅದೇ ಎಮ್ಮೆ ಕರುಗಳಿದ್ದರೆ ಅವಾಗೇನು ಅವು ಹಾಲು ಭಾಳ ಗಟ್ಟಿ ಇರೋದ್ರಿಂದ ಅವುಗಳಲ್ಲಿ ಜಿಡ್ಡಂಶನೂ ಜಾಸ್ತಿ ಇರೋದ್ರಿಂದ ಇನ್ನೂ ಜಂತು ಜಾಸ್ತಿ ಆಗುತ್ತೆ. ಅವಕ್ಕೆ ಹತ್ತತ್ತು ದಿನಕ್ಕೆ ನೀವು ಹಾಕ್ಕೊಂಡೋಗ್ರಿ. ಅರವತ್ತು ದಿನ ಅಂತಂದರೆ ನೀವು ಐದರಿಂದ ಆರು ಸಲ ನೀವು ಜಂತು ನಿವಾರಕವನ್ನು ಎಮ್ಮೆ ಕರುಗಳ್ಗೆ ಹಾಕಬೇಕು. ಅವಾಗೇನಾಗುತ್ತೆ, ಅವಕ್ಕೆ ಜಂತು ಆಗೋದಿಲ್ಲ, ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಎರಡು ತಿಂಗಳು ಆದಮೇಲೆ ನಾವು ಹಸಿ ಹುಲ್ಲು ಜೊತೆಗೆ ಒಂದು ಸ್ವಲ್ಪ ಮುನ್ನೂರು ನಾನ್ನೂರು ಗ್ರಾಮು ತಿಂಡಿಯನ್ನು ಪ್ರಾರಂಭ ಮಾಡಬೇಕು. ಈ ಪ್ರಾರಂಭ ಮಾಡಿದಾಗ ಅವಕ್ಕೆ ನಾವು ಅತಿ ಜಾಸ್ತಿ ಕೊಡಬಾರ್ದು. ಅದಕ್ಕೆ ನಾನು ಹೇಳಿದ್ದು ಮುನ್ನೂರರಿಂದ ನಾನ್ನೂರು ಗ್ರಾಮು ಅಂತ. ಅಷ್ಟನ್ನು ಕ್ಲೀನಾಗಿ ಕೊಟ್ಕೊಂಡೋದರೆ ನೀವು ಅಲ್ಲಿಂದ ಅಂದರೆ ಎರಡು ತಿಂಗಳಾದಮೇಲೆ ಮೂರು ಮೂರುವರೆ ತಿಂಗಳಿಗೆ ನಿಮಗೆ ಅದು ಚೆನ್ನಾಗಿ ಹುಲ್ಲನ್ನು ಮತ್ತು ತಿಂಡಿಯನ್ನು ಅಭ್ಯಾಸ ಆಗುತ್ತೆ. ಅದು ಕಾಲ ತಕ್ಕಂತೆ ಅಂದರೆ ಐದು ತಿಂಗಳು ಆರು ತಿಂಗಳು ಆದಂಗೆ ಅದಕ್ಕೆ ತಿಂಡಿಯನ್ನು ಒಂದು ನೂರು ಗ್ರಾಮು ಇನ್ನೂರು ಗ್ರಾಮು ಜಾಸ್ತಿ ಮಾಡ್ಕೊಂಡು ಹೋಗ್ರಿ.
ಆಮೇಲೆ ಅವಕ್ಕೆ ಎರಡು ತಿಂಗಳು ನೀವು ಕಂಟಿನ್ಯೂ ಜಂತುನಾಶಕವನ್ನು ಕೊಟ್ಟರೆ, ಆಮೇಲೆ ಮೂರು ಮೂರು ತಿಂಗ್ಳಿಗೆ ಒಂದು ಸಲ ಕೊಟ್ಕೊಂಡೋದ್ರೆ ಕರು ಆರೋಗ್ಯವಾಗಿರುತ್ತೆ. ಜೊತೆಗೆ ಒಂದು ವರ್ಷದೊಳಗಡೆ ಅಥವಾ ಹದಿನೈದು ತಿಂಗಳೊಳಗಡೆ ಈಟಿಗೆ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.